ಇನ್ನೊಂದು, ಪಕ್ಷದ ವಿರೋಧವಾಗಿ ಏನೂ ಕೂಡ ಮಾತನಾಡಿಲ್ಲ, ಪಕ್ಷದ ಪರವಾಗೇ ನಾವು ಮಾತನಾಡ್ತಾ ಇದ್ದೀವಿ, ಇದು ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇರುವಂತ ಮಾತು. ಅಫ್ಕೋರ್ಸ್ ಅದು ಕಾಂಗ್ರೆಸ್ನಲ್ಲಿ ಒಂದು ವಿಚಾರವನ್ನ ನಾವು ಗಮನಿಸ್ತಾ ಇರೋದು ಏನು ಅಂತ ಅಂದ್ರೆ, ಬಹಳಷ್ಟು ಮಂದಿ ಪರ ವಿರೋಧ ಮಾತುಗಳನ್ನ ಆಡ್ತಾ ಇದ್ದಾರೆ ಬಿಟ್ರೆ ಪಕ್ಷದ ಹೈಕಮಾಂಡ್ ವಿಚಾರವಾಗಿ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯನವ್ರ ವಿಚಾರವಾಗಿ, DK Shivakumar ಅವ್ರ ವಿಚಾರವಾಗಿ ಎಲ್ಲೇ ಮೀರಿದ ಮಾತುಗಳೆಲ್ಲೂ ಕೂಡ ನಾವು ಕಾಣ್ತಾ ಇಲ್ಲ. ಇದೇ ವ್ಯತ್ಯಾಸ ಇಲ್ಲಿ. ಕಳೆದ ಬಾರಿ ಕೆಲ ಬಿಜೆಪಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲೆಲ್ಲ ಅವಾಗ ನಾಯಕತ್ವ ಬದಲಾವಣೆ ವಿಚಾರ ಬಂದಾಗ ಹಾದಿಲ್ ಬಿದಿಲ್ ಏನೇನ್ ಮಾತುಗಳಾಗಿತ್ತು ಅಂತ ಸನ್ನಿವೇಶ ಅಂತೂ ಕಾಂಗ್ರೆಸ್ನಲ್ಲಿ ಸದ್ಯದ ಮಟ್ಟಿಗೆ ಕಂಡು ಬರ್ತಾ ಇಲ್ಲ. ಆ ಸತೀಶ್ ಜಾರಕಿಹೊಳಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು, ಅದರ ಹೊರತಾಗಿನೇ ಅದರ ಹೊರತಾಗಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬರಬೇಕು ಅನ್ನುವಂತ ಹೇಳ್ತಾ ಇದ್ದಾರೆ.
ನೀವು ಯಾವ ತರ ಗಟ್ಟಿ ನಿರ್ಧಾರ ತೆಗೆದುಕೊಳ್ತೀರಿ?
ನೋಡಿ, ಅದು ಸರ್ಕಾರ ಪಕ್ಷ ಇದೆ, ಈಗ ನಾ ನನ್ನ ಮೇಲೆ ಇಲ್ಲ. ಅದು ಚುನಾವಣೆ ಆಗ್ಬೇಕು, ಮುಂದೆ ಚುನಾವಣೆ ಆದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಇದು
ಸರ್, ತಾವೀಗನ ಅಥವಾ ಇಪ್ಪತ್ತೆಂಟಕ್ಕೆ ಸರ?
ಹೇಳಿದ್ವಿ ಅಲ್ಲ, ಇಪ್ಪತ್ತೆಂಟು ಅಂತ ಹೇಳಿದ್ವಿ, ಈಗೆಲ್ಲಿದೆ ನಮ್ದು ಇಲ್ಲವೇ ಅಲ್ಲ. Thank you.
ಇನ್ನು ಎಲ್ಲರ ಪ್ರಯತ್ನದಿಂದ ಸರ್ಕಾರ ಬಂದಿದೆ, ಎಲ್ಲರಿಗೂ ಕೂಲಿ ಸಿಗಲ್ಲ, ಬಹಳ ಮಂದಿ ಇದ್ದಾರೆ, ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಸಿಗೋದಿಲ್ಲ. ಆದಷ್ಟು ಬೇಗ ಈ ಗೊಂದಲಗಳಿಗೆ ಪರಿಹಾರ ಸಿಗಬೇಕು ಅಂತ ಹೇಳಿ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಹೈಕಮಾಂಡ್ ಅನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಏನು ಪ್ರಶ್ನೆಗಳಿದೆಯೋ ಅಥವಾ ಗೊಂದಲಗಳಿದೆಯೋ ಅದೆಲ್ಲವೂ ಕೂಡ ನಿವಾರಣೆ ಆಗಬೇಕು ಎಂದಿದ್ದಾರೆ ಸತೀಶ್.
ಕೇಳ್ತಾ ಇದಾರೆ, ಕೂಲಿ ಸಿಗುತ್ತಾ ಸರ್ ಇಲ್ವಾ?
ಎಲ್ಲರಿಗೂ ಸಿಗೋಲ್ಲ, ರೇಟ್ ಬಂದು ಭಾಳ ಮಂದಿ, ಸುಮಾರು ಜನ ಎಲ್ಲರೂ ಪ್ರಯತ್ನದಿಂದ ಸರ್ಕಾರ ಬಂದಿದೆ. ಕೆಲವ್ರಿಗೆ ಸಿಗ್ತೈತೆ, ಕೆಲವ್ರಿಗೆ ಸಿಗೋಲ್ಲ, ಕಾಯ್ಬೇಕಷ್ಟೇ.
DK Shivakumar ಒಬ್ಬರಿಗೆ ಕೂಲಿ ಕೇಳ್ತಾ ಇದಾರೆ ಸರ್, ಉಳಿದೋರಿಗೂ ಕೂಲಿ ಕೇಳ್ತಾ ಇಲ್ಲ ಯಾರು, ಅವ್ರೊಬ್ಬರೇ ದುಡ್ದಾರ.
ಅದೇ ಆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಈ ಪಕ್ಷಕ್ಕೆ ದುಡ್ದಾರ ಕೂಲಿ ಕೇಳ್ತಾ ಇದಾರೆ, ಕೂಲಿ ಸಿಗುತ್ತಾ ಸರ್ ಇಲ್ವಾ?
ಎಲ್ಲರಿಗೂ ಸಿಗೋಲ್ಲ, ರೇಟ್ ಬಂದು ಭಾಳ ಮಂದಿ, ಸುಮಾರು ಜನ ಎಲ್ಲರೂ ಪ್ರಯತ್ನದಿಂದ ಸರ್ಕಾರ ಬಂದಿದೆ. ಕೆಲವ್ರಿಗೆ ಸಿಗ್ತೈತೆ, ಕೆಲವ್ರಿಗೆ ಸಿಗೋಲ್ಲ, ಕಾಯ್ಬೇಕಷ್ಟೇ.
DK Shivakumar ಒಬ್ಬರಿಗೆ ಕೂಲಿ ಕೇಳ್ತಾ ಇದಾರೆ ಸರ್, ಉಳಿದೋರಿಗೂ ಕೂಲಿ ಕೇಳ್ತಾ ಇಲ್ಲ ಯಾರು, ಅವ್ರೊಬ್ಬರೇ ದುಡ್ದಾರ.
ಅದೇ ಆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಈ ಪಕ್ಷಕ್ಕೆ ದುಡ್ದಾರ ಕೂಲಿ.
ಇನ್ನು ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಅಂತ ಸಹಜವಾಗಿ ಅವರ ಅಭಿಮಾನಿಗಳು ಘೋಷಣೆ ಕೂಗಿದ್ರು. ಹಾವೇರಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ಘೋಷಣೆಯನ್ನ ನಾವು ಗಮನಿಸಿದ್ವಿ. ಇದು ಸಹಜ, DK Shivakumar ಅವರ ಪರವಾಗಿನೂ ಕೂಡ ಈ ಕೆಲವರು ಘೋಷಣೆ ಕೂಗ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರ ವಿಚಾರವಾಗಿನೂ ಹಿಂದೆ ಎಲ್ಲ ಈ ಪೂಜೆ ಪುನಸ್ಕಾರವನ್ನ ಎಲ್ಲಿ ಉತ್ತರ ಪ್ರದೇಶದ ಪ್ರಯಾಗರಾಜಲ್ಲೆಲ್ಲ ಹೋಗಿ ಮಾಡ್ಕೊಂಡ್ ಬಂದಿದ್ರು. ಈ ರೀತಿಯಾಗಿ ಅವರವರ ಅಭಿಮಾನಿಗಳು ಕೂಡ ಈಗ ತಮ್ಮ ನಾಯಕನ ಬೆನ್ನಿಗೆ ನಿಲ್ಲೋ ಪ್ರಯತ್ನ ಪಡ್ತಿದ್ದಾರೆ.
ಹಾವೇರಿಯಲ್ಲಿ ಹೇಳಲಿಕ್ಕಾಗಲ್ಲ, ಅದು ಇನ್ನೂ ಟೈಮ್ ಇಲ್ಲ.
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ.
ಅದಿ
ಸರ್,
ಈಗ
ಹೇಳಿ.
ಸೈನ್ಯಾಧ್ಯಕ್ಷರಾಗೆ ಉಳ್ಕೊಂಡಿದ್ರಿ, ರಾಜಸ್ಥಾನ ಅಲಂಕಾರ ಮಾಡೋದು ಯಾವಾಗ ಅಂತ?
ಸರ್, ಹೋದಲ್ಲೆಲ್ಲ ನಿಮ್ಮ ಅಭಿಮಾನಿಗಳು ಇದೇ ರೀತಿ ಸರ್, ಈ ಗೊಂದಲವನ್ನ ಈಗ ವಿಜೇಂದ್ರ ಅವರು
ಸರ್, ಅಹಿಂದ ಅಹಿಂದ ನಾಯಕರನ್ನ ಏನಾದ್ರು ಕಡೆಗಣಿಸಿದ್ರೆ ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ಭವಿಷ್ಯ ಇದೆಯಾ ಸರ್?
ಎಲ್ಲ ಇಲ್ಲಿ ಹಾವೇರಿಯಲ್ಲಿ ಹೇಳಲಿಕ್ಕಾಗಲ್ಲ, ಅದು ಇನ್ನೂ ಟೈಮ್ ಇದೆ.
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರಿಗೆ.
ಎಲ್ಲ ಏ
ಸರ್,
ಬಹಳ ದಿನಗಳಿಂದ ಸೈನ್ಯಾಧ್ಯಕ್ಷರಾಗೆ ಉಳ್ಕೊಂಡಿದ್ರಿ,
ಹೇಳಿ.
ಸರ್, ಹೋದಲ್ಲೆಲ್ಲ ನಿಮ್ಮ ಅಭಿಮಾನಿಗಳು ಇದೇ ರೀತಿ ಘೋಷಣೆ ಕೂಗ್ತಾ ಇದ್ದಾರೆ.
ರಾಜಸ್ಥಾನ ಅಲಂಕಾರ ಮಾಡೋದು ಯಾವಾಗ ಅಂತ?
ಹಾಂ
ಸೊ ನೀವು ಸೇಮ್ ಆಗ್ಲೇಬೇಕು ಅನ್ನುವಂಥದ್ದು, ನೀವು ಯಾವ ತರ ಗಟ್ಟಿ ನಿರ್ಧಾರ ತೆಗೆದುಕೊಳ್ತೀರಿ?
ನೋಡಿ, ಅದು ಸರ್ಕಾರ ಪಕ್ಷ ಇದೆ. ಈಗ ನಾ ನನ್ನ ಮೇಲೆ ಇಲ್ಲ, ಅದು ಚುನಾವಣೆ ಆಗ್ಬೇಕು, ಮುಂದೆ ಚುನಾವಣೆ ಆದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಇದು
ಸರ್, ತಾವೀಗನ ಅಥವಾ ಇಪ್ಪತ್ತೆಂಟಕ್ಕೆ ಸರ?
ಹೇಳಿದ್ವಿ ಅಲ್ಲ, ಇಪ್ಪತ್ತೆಂಟು ಅಂತ ಹೇಳಿದ್ವಿ, ಈಗ ಎಲ್ಲಿ?